ಮಹಾರಾಷ್ಟ್ರ ಎಂಇಎಸ್ ಪುಂಡರ ವಿರುದ್ಧ ರಾಜ್ಯಾದ್ಯಂತ ಬಂದ್ ಹಾಗೂ ಪ್ರತಿಭಟನೆ ಹಿನ್ನೆಲೆ ದಾವಣಗೆರೆಯಲ್ಲಿ ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ. ನಗರದ ಜಯದೇವ ಸರ್ಕಲ್ ಬಳಿ ಪ್ರತಿಭಟನೆ. ಅಂಬೇಡ್ಕರ್ ಸರ್ಕಲ್ನಿಂದ ಜಯದೇವ ಸರ್ಕಲ್ವರೆಗೆ ಪ್ರತಿಭಟನಾ ಮೆರವಣಿಗೆ. ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಎಂಇಎಸ್ ಪುಂಡರನ್ನ ಬಂಧಿಸುವಂತೆ ಸಾರಿ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಎಂಇಎಸ್ ಪುಂಡರನ್ನ ಬಂಧಿಸುವಂತೆ ಒತ್ತಾಯ. ಕೆಲ ರಾಜಕಾರಣಿಗಳು ವೋಟ್ ಬ್ಯಾಂಕ್ ರಾಜಕಾರಣ ಮಾಡುತ್ತಿದ್ದು, ಮರಾಠಿಗರ ಮೇಲೆ ಮೃದು ಧೋರಣೆ ಅನುಸರಿಸುತ್ತಿದ್ದಾರೆ. ಕೂಡಲೇ ರಾಜ್ಯದಲ್ಲಿ ಎಂಇಎಸ್ ಸಂಘಟನೆ ಸಾರಿ ಕೂಡಲೇ ರಾಜ್ಯದಲ್ಲಿ ಎಂಇಎಸ್ ಸಂಘಟನೆಯನ್ನ ಬ್ಯಾನ್ ಮಾಡುವಂತೆ ಒತ್ತಾಯ.
ದಾವಣಗೆರೆ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ನಮ್ಮದು ನಮ್ಮದು ನಮ್ಮ ಎಂ ಇ ಎಸ್ ಪುಂಡರಿಗೆ ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲು.
ಬೇಕೇ ಬೇಕು. ಬೆಳಗಾವಿ, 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 ಬೆಳಗಾವಿ. ಸುಳ್ಳು ಪೋಕ್ಸೋ ಕೇಸ್ ಹಾಕಿದ ಪುಂಡರಿಗೆ, ಸುಳ್ಳು ಪೋಕ್ಸೋ ಕೇಸ್ ಹಾಕಿದ ಪುಂಡರಿಗೆ. ಬೆಳಗಾವಿ, ಬೆಳಗಾವಿ, ಬೆಳಗಾವಿ. ಬೇಕೇ ಬೇಕು, ಬೇಕೇ ಬೇಕು.
ರಾಜ್ಯವನ್ನಾಳಿದ ಯಾವ ಸರ್ಕಾರದ ಮುಖ್ಯಮಂತ್ರಿಗಳು ಇಲ್ಲಿಯ ತನಕ ಗಡಿ ಭಾಗದ ಯಾವ ಕನ್ನಡಿಗರ ರಕ್ಷಣೆ ಮಾಡಿಲ್ಲ. ಅದರಲ್ಲೂ ಬಹುಮುಖ್ಯವಾಗಿ ಬೆಳಗಾವಿಯಲ್ಲಿ ಮರಾಠಿಗರ ಪ್ರಾಬಲ್ಯ ಇರೋದ್ರಿಂದ ಅವರ ಮತಗಳಿಕೆಗೆ ಅಲ್ಲಿಯ ರಾಜಕಾರಣಿಗಳು ಮತ್ತು ಈ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಇವರಿಗೆಲ್ಲ ಮತ ಮುಖ್ಯನೇ ಹೊರತು ಕನ್ನಡಿಗರ ಹಿತ ಮುಖ್ಯ ಆಗಿಲ್ಲ. ಹಾಗಾಗಿ ಭಾಷಾವಾರು ಪ್ರಾಂತ ರಚನೆ ಆದಂಗಿಂದ ಮರಾಠಿಗರು ಅಲ್ಲಿರ್ತಕ್ಕಂಥ ರಾಜಕಾರಣಿಗಳು ಮರಾಠಿಗರ ಹಿತ ಕಾಪಾಡ್ತಾರೆ. ಕನ್ನಡಿಗರ ಮುಖ್ಯಮಂತ್ರಿಗಳಾದರೆ ಯಾರು ಇವತ್ತಿನ ತನಕ ಕನ್ನಡಿಗರಿಗೆ ಒಳ್ಳೇದು ಬಯಸಿಲ್ಲ, ಅವ್ರ ಹಿತ ಕಾಪಾಡಿಲ್ಲ. ಆದ್ರಿಂದ ನಮ್ಮಲ್ಲಿ ನಮ್ಮ ರಾಜ್ಯದ ರಾಜಕಾರಣಿಗಳಲ್ಲಿ ಕನ್ನಡಿಗರ ಬಗ್ಗೆ ಎಲ್ಲಷ್ಟು ಪ್ರೀತಿ ಇಲ್ಲ. ಅದೇ ಮರಾಠ ಮಹಾರಾಷ್ಟ್ರ ರಾಜ್ಯದಲ್ಲಿ ಅಲ್ಲಿ ಪ್ರತಿಯೊಬ್ಬ ರಾಜಕಾರಣಿಗಳು, ಮಂತ್ರಿಗಳು ಯಾರೇ ಆಗಿರ್ಲಿ, ಮರಾಠಿಗರ ನಾವು ಮರಾಠಿಗರ ಅಂತ ಎದೆ ಎತ್ತರ್ಕೊಂಡು ಹೇಳ್ತಾರೆ. ಇಲ್ಲಿ ಯಾರಿದ್ದಾರೆ ಅಂತದ್ದು ನಮ್ಮ ಕರ್ನಾಟಕದಲ್ಲಿ? ಅಲ್ಲಿ ನೋಡಿ, ಯಾವುದೇ ಭಾಷೆ ಮಾತಾಡೋ ವ್ಯಕ್ತಿ, ಯಾವುದೇ ಜಾತಿ ಇರೋ ವ್ಯಕ್ತಿ ಮಹಾರಾಷ್ಟ್ರದಲ್ಲಿ ನಾನು ಮರಾಠಿಗ ಅಂತ ಹೆಮ್ಮೆಯಿಂದ ಹೇಳ್ತಾನೆ. ಇಲ್ಲೆಲ್ಲಿದ್ದಾರೆ ಕರ್ನಾಟಕದಲ್ಲಿ ಜಾತಿ ಮೂಲಕ ವಿಂಗಡಣೆ ಆಗಿದ್ದಾರೆ. ರಾಜಕಾರಣಿಗಳು ಹೌದು, ಜನರು ಹೌದು, ಎಲ್ಲ ಮಂತ್ರಿಗಳು ಹೌದು, ಪ್ರತಿಯೊಬ್ಬರು ಅವರ ಜಾತಿಯಿಂದ ಗುರುಸ್ಕೋತಾರೆ ಹೊರತು ಒಬ್ಬರು ನಾನು ಕನ್ನಡಿಗ ಅಂತ ಹೇಳ್ಕೊಳಕ್ಕೆ ಇವತ್ತಿಗೂ ತಯಾರಿಲ್ಲ. ಇದನ್ನ ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆ ತೀವ್ರವಾಗಿ ಖಂಡಿಸುತ್ತೆ. ಹಲವಾರು ದಶಕಗಳಿಂದ ಬೆಳಗಾವಿಯಲ್ಲಿ ನಿರಂತರ ಈ ಎಂ ಇ ಎಸ್ ಪುಂಡರು ಮತ್ತು ಶಿವಸೇನೆ ಗುಂಡಗಳು ನಿರಂತರವಾಗಿ ದಬ್ಬಾಳಿಕೆ, ಹಲ್ಲೆ ಮಾಡ್ತಾನೆ ಇದ್ದಾರೆ. ಇದನ್ನ ಈಗಲಾದ್ರೂ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಇದಾರಲ್ಲ, ಅವರೆಲ್ಲ ಅವರಿಗೆಲ್ಲ ನಾವು ಹಿಂದೆ ಕನ್ನಡ ರಾಮ ಅಂತ ಕರಿತಾ ಇದ್ವಿ. ಕನಿಷ್ಠ ಅವರಾದ್ರೂ ಅವ್ರ ಅವಧಿಯಲ್ಲಿ ಬೆಳಗಾವಿಯಲ್ಲಿ ಮರಾಠಿಗರ ಪುಂಡಾಟಕ್ಕೆ ಕಡಿವಾಣ ಹಾಕಲಿ ಅಂತ ಕೇಳ್ಕೊತಾ ಇದ್ದೇನೆ. ಈ ಕಡೆ ಕಾಸರಗೋಡಲ್ಲಿ ಕೇರಿ ಕೇರ್- ಕೇರಳಿಗರ ಹಾವಳಿಯನ್ನು ತಡೆಗಟ್ ತಡೆಗಟ್ಟಲಿ ಅಂತ ಕೇಳ್ತೇನೆ. ಈ ಕಡೆ ಹೊಸೂರು ಭಾಗದಲ್ಲಿ ತಮಿಳಿಗರ ಹಾವಳಿ, ಈ ಪಾವಗಡ ದಾಟಿ ಹೋಗ್ಬಿಟ್ರೆ ನಮಗೆ ತೆಲುಗರ ದಬ್ಬಾಳಿಕೆ. ಈ ನಾವು ಕನ್ನಡಿಗರು ಅನ್ನೋರು ಈ ಪರಭಾಷಿಕರ ಮಧ್ಯೆ ನಿಂತ್ಕೊಂಡು ಒ- ಒದ್ದಾಡ್ತಾ ಇದ್ದೇವೆ. ಇದಕ್ಕೆ ಕಾರಣ ನಮ್ಮ ನಾಳುವ ರಾಜಕಾರಣಿಗಳು. ಆ ಎಲ್ಲ ರಾಜಕಾರಣಿಗಳು ಇವತ್ತು ನಾವು ಧಿಕ್ಕಾರಕ್ಕೆ ಹೋಗ್ತೀವಿ. ಕರ್ನಾಟಕದೆಲ್ಲ ರಾಜಕಾರಣಿಗಳಿಗೆ, ಕರ್ನಾಟಕದ ಎಲ್ಲ ರಾಜಕಾರಣಿಗಳಿಗೆ, ಎಂ ಇ ಎಸ್ ಗುಂಡಗಳಿಗೆ.